ಸ್ನೇಹಿತರೆ ನಮಸ್ಕಾರ. ಆ್ಯಂಕರ್ ಅನುಪಮ ತಮ್ಮ ಜೀವನದಲ್ಲಿ ಸಾಕಷ್ಟು ಕಷ್ಟಗಳನ್ನು ಎದುರಿಸಿದ್ದಾರೆ ಅನ್ನೋದನ್ನು ಈ ಹಿಂದೆ ಸಾಕಷ್ಟು ಸ್ಟೋರಿಯಲ್ಲಿ ನಿಮ್ಮ ಮುಂದೆ ಇಟ್ಟಿದ್ದೆ. ಅವರ ಬದುಕು, ಅವರ ಬದುಕಿನಲ್ಲಿ ಎದುರಾದಂಥ ಸವಾಲುಗಳು, ಅದನ್ನು ಅವರು ನಿಭಾಯಿಸಿದಂಥ ರೀತಿ ಎಲ್ಲವೂ ಕೂಡ ಚಾಲೆಂಜಸ್ಸೇ. ಇವತ್ತಿಗೆ ಅನುಪಮ ಸ್ವಂತ ಮನೆ ಮಾಡಿಕೊಂಡು ತುಂಬ ನೆಮ್ಮದಿ ಜೀವನವನ್ನು ಸಾಗಿಸುವಂಥ ಹಂತದಲ್ಲಿ ಇದ್ರೂ ಕೂಡ ಒಂದು ಕಾಲದಲ್ಲಿ ಎಷ್ಟು ಕಷ್ಟಪಟ್ಟಿದ್ರು ಅಂತ ಹೇಳಿದ್ರೆ ಬಹುಶಃ ನಾವು ನೀವು ಯಾರೂ ಕೂಡ ಇಮ್ಯಾಜಿನ್ ಕೂಡ ಮಾಡ್ಕೊಳ್ಳೋಕೆ ಸಾಧ್ಯವಿಲ್ಲ. ಅಂತಹ ಕಷ್ಟದ ದಿನಗಳಲ್ಲಿ ಜೀವನವನ್ನು ಸಾಗಿಸಿದ್ರು. ಆದರೆ ಇದೇ ಅನುಪಮ ಬಾಳಲ್ಲಿ ಸಾಕಷ್ಟು ಮಿರಾಕಲ್ಗಳು ನಡೆದಿದ್ದಾವೆ. ನೀವು ನಾವು ಯಾರೂ ಕೂಡ ನಂಬೋಕೆ ಸಾಧ್ಯವಾಗದಂಥ ಘಟನೆಗಳು ನಡೆದಿದ್ದಾವೆ ಅನ್ನೋದನ್ನು ಸ್ವತಃ ಅನುಪಮ ಅವರೇ ಈಗ ಬಹಿರಂಗಪಡಿಸಿದ್ದಾರೆ. ಅನುಪಮ ಅಪ್ಪ ಆನಂದ್ ಕುಮಾರ್ ಅವರು ವಿಧಿವಶರಾದ ಬಳಿಕ ಇವರಿಗೆ ಆದಂಥ ವಿಚಿತ್ರ ಅನುಭವಗಳ ಬಗ್ಗೆ ಮೊಟ್ಟ ಮೊದಲ ಬಾರಿಗೆ ಅನುಪಮ ರಿವೀಲ್ ಮಾಡಿದ್ದಾರೆ. ಇದನ್ನು ಕೇಳ್ತಾ ಇದ್ರೆ ನೀವೊಂಥರ ಹಾರರ್ ಮೂವಿಯನ್ನು ನೋಡಿದಂಥ ಅನುಭವ ಆಗ್ತದೆ ಇದನ್ನು ಕೇಳುವಾಗ. ಬಟ್ ಆದರೆ ಇದು ಸತ್ಯ ಅಂತೇಳಿ ಗೊತ್ತಾದಾಗ ಒಂದು ಕ್ಷಣ ನೀವು ಕೂಡ ಬೇವರ್ತೀರ. ಯಾಕಂತ ಹೇಳಿದ್ರೆ ಅಂತಹ ಭಯಾನಕ ಪರಿಸ್ಥಿತಿಯನ್ನ ಅನುಪಮ ಅವರು ಬಿಚ್ಚಿಟ್ಟಿದ್ದಾರೆ. ಯಾವ ಕೂಡ ಈ ಈ ರೀತಿಯಾದಂತಹ ಘಟನೆಗಳು ನಡೆದಿದೆ ಅಂತ ಹೇಳಿದ್ರೆ ಯಾರು ಕೂಡ ನಂಬೋದಿಲ್ಲ. ಅಂತಹ ಘಟನೆಗಳ ಬಗ್ಗೆನೂ ಕೂಡ ಅನುಪಮ ಹೇಳಿದ್ದು ಈ ಘಟನೆಗಳು ನೂರಕ್ಕೆ ನೂರು ಸತ್ಯ ಅನ್ನೋದನ್ನು ಕೂಡ ವಿವರಿಸ್ತಾ ಹೇಗಾಯಿತು ಏನಾಯಿತು ಅನ್ನೋದನ್ನು ಕೂಡ ಕಣ್ಣು ಮುಂದೆ ಬರೋ ರೀತಿಯಲ್ಲಿ ಹೇಳಿದ್ದಾರೆ ಅನುಪಮ. ಏನಾಯ್ತಂತೆ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಅಕ್ಕ ಸೀರಿಯಲ್ ಮೂಲಕ ಪ್ರಖ್ಯಾತಿಯನ್ನು ಪಡೆದಂಥ ಅನುಪಮ ಇವತ್ತಿಗೆ ದೊಡ್ಡ ನಿರೂಪಕಿ. ಬಿಗ್ ಬಾಸ್ ಸೀಸನ್ ಕಾರ್ಯಕ್ರಮದಲ್ಲಿ ಸ್ಪರ್ಧಿಯಾಗಿ ಬಂದಂಥ ಈಕೆ ಮಜಾ ಭಾರತ, ರಾಜಾರಾಣಿ, ನನ್ನಮ್ಮ ಸೂಪರ್ ಸ್ಟಾರ್ ಜೊತೆಗೆ ಈಗಲೂ ಕೂಡ ಆಕ್ಟಿವ್ ಆಗಿರುವಂತಹ boys versus girls reality show, ಹೀಗೆ ಎಲ್ಲ ರಿಯಾಲಿಟಿ ಶೋಗಳಲ್ಲೂ ಕೂಡ ಒಳ್ಳೆ ನಿರೂಪಕಿ ಎನ್ನುವಂಥ ಹೆಗ್ಗಳಿಕೆಯನ್ನು ಪಡೆದಿರುವಂತಹ ನಿರೂಪಕಿಯಾಗಿಯೂ ಕೂಡ ಹೆಸರುವಾಸಿಯಾಗಿದ್ದಾರೆ. ಸದ್ಯ ಅನುಪಮ ಬಾಯ್ಸ್ ವರ್ಸಸ್ ಗರ್ಲ್ಸ್ ಶೋಗೆ ಹೋಸ್ಟ್ ಆಗಿದ್ದಾರೆ. ಆ ಕರಾಳ ರಾತ್ರಿ, ತ್ರಯಂಬಕಂ ಮುಂತಾದಂಥ ಸಿನಿಮಾಗಳಲ್ಲೂ ಕೂಡ ನಟಿಸಿರುವಂಥ Anupama gowda ಜೀವನದಲ್ಲಿ ಎದುರಿಸಿದಂಥ ಕಷ್ಟಗಳು, ಅನುಭವಿಸಿದಂಥ ನೋವುಗಳು ಒಂದಲ್ಲ ಎರಡಲ್ಲ, ಅಷ್ಟಲ್ಲ ಇಷ್ಟಲ್ಲ. ಇಂತಿಪ್ಪ ಅನುಪಮ ಅವರ ತಂದೆ ಆನಂದ್ ಕುಮಾರ್ ಅವರು ಕೆಲ ವರ್ಷಗಳ ಹಿಂದೆ ವಿಧಿವಶರಾಗ್ತಾರೆ. ಅಪ್ಪನ ಈ ದುರ್ಘಟನೆಯ ಬಳಿಕ Anupama gowda ಮತ್ತು ಫ್ಯಾಮಿಲಿ ವಿಚಿತ್ರ ಅನುಭವವನ್ನು ಎದುರಿಸ್ತು ಅನ್ನುವಂಥ ವಿಚಾರವನ್ನು ಈಗ ಮೊಟ್ಟ ಮೊದಲ ಬಾರಿಗೆ ಬಹಿರಂಗಪಡಿಸಿದ್ದಾರೆ. ಅದು ಕೂಡ ಸ್ವತಃ ಅನುಪಮ ಅವರೇ. ನೀವು ನಾವು ಯಾರೂ ಕೂಡ ನಂಬೋಕೆ ಸಾಧ್ಯವಾಗದಂಥ ಕೆಲವೊಂದಷ್ಟು ಘಟನೆಗಳನ್ನು ವಿವರಿಸಿದ್ದಾರೆ. ನೀವು ಹೇಳಿದರೆ ಅಚ್ಚರಿ ಪಡ್ತೀರಿ ಅಂಥ ವಿಚಾರವನ್ನು ಈಗ ಒಂದು ಇಂಟರ್ವ್ಯೂನಲ್ಲಿ ಅನುಪಮ ಬಹಿರಂಗಪಡಿಸಿರೋದು. ತಂದೆ ವಿಧಿವಶರಾದಂಥ ದಿನವೇ ನಮ್ಮ ಪಕ್ಕದಲ್ಲಿ ಯಾರೋ ಇದ್ದಾರೆ ಅನ್ನುವಂಥ ಫೀಲ್ ಆಗಿತ್ತು ಅಂತ ಹೇಳ್ಬಿಟ್ಟು ಅನುಪಮ ಈ ಹಿಂದೆಯೂ ಕೂಡ ಹೇಳಿದರು. ಇನ್ನು ತಂದೆ ವಿಧಿವಶರಾದಂತಹ ಆರನೇ ದಿನ ತಂಗಿಯ ಮೇಲೆ ಅಪ್ಪನ ಆತ್ಮ ಬಂದಿತ್ತು ಅನ್ನುವಂಥ ವಿಚಾರವನ್ನು ಎಲ್ಲೂ ಯಾರಿಗೂ ಹೇಳದಂಥ ಈ ಭಯಾನಕ ಘಟನೆಯನ್ನು ಅನುಪಮ ಮೊಟ್ಟ ಮೊದಲ ಬಾರಿಗೆ ಅನುಪಮ ಮೊಟ್ಟ ಮೊದಲ ಬಾರಿಗೆ ರಿವೀಲ್ ಮಾಡಿದ್ದಾರೆ. ಹೌದು, ಇದೊಂಥರ ವಿಚಿತ್ರವಾದಂಥ ಅನುಭವ.
ಯಾರಾದರೂ ವಿಧಿವಶರಾದ ಮೇಲೆ ಅಥವಾ ಕಣ್ಣು ಮುಚ್ಚಿದ ಮೇಲೆ ವಾಪಸ್ ಬರ್ತಾರೆ ಅಂತ ಹೇಳಿದ್ರೆ ನಂಬೋದಿಲ್ಲ. ನಮ್ಮ ತಂದೆ ಕಣ್ಣು ಮುಚ್ಚಿದ ಮೇಲೆ ವಾಪಸ್ ಬಂದರು, ಅವರ ಆತ್ಮ ಬಂತು. ನನ್ನ ತಂದೆ ಕಣ್ಮುಚ್ಚಿದಾಗ ನನ್ನ ತಾಯಿ ಕಿರುಚಾಡಿ ತುಂಬ ಗಲಾಟೆಯನ್ನು ಮಾಡಿಬಿಟ್ಟಿದ್ರು. ಅಪ್ಪ ನನ್ನ ಕಳಿಸುವಾಗಲೂ ಕೂಡ ಪೀಸ್ಫುಲ್ ಆಗಿ ಇರಲಿಲ್ಲ. ಅಂತ್ಯ ಸಂಸ್ಕಾರ ಮಾಡುವಾಗ ಅವರು ಆಧಾರ್ ಕಾರ್ಡ್ ಬೇಕಾಗಿತ್ತು, ನಾವು ತಂದಿರಲಿಲ್ಲ. ಅದನ್ನು ತರೋಕೆ ನನ್ನ ತಂಗಿಯನ್ನು ಕಳಿಸುತ್ತೆ. ಸಮಯ ಮೀರ್ತಿದೆ, ಬೇಗ ಅಂತ್ಯ ಸಂಸ್ಕಾರವನ್ನು ಮಾಡಬೇಕು ಅಂತ ಹೇಳ್ಬಿಟ್ಟು ಪುರೋಹಿತರು ಹೇಳ್ತಾ ಇದ್ರು. ಆದರೆ ನನ್ನ ತಂಗಿ ಬರದೆ ಕಾರ್ಯ ಮಾಡೋಕೆ ನಾನು ಒಪ್ಪಲಿಲ್ಲ. ಆ ಟೈಮ್ನ ಒಳಗಡೆ ಮಾಡಬೇಕು ಅಂತ ಹೇಳ್ಬಿಟ್ಟು ಎಲ್ಲರೂ ಹೇಳಿದರು. ಆದರೆ ತಂಗಿ ಬರೋವರೆಗೂ ಕೂಡ ನಾವು ಕಾದ್ವಿ. ಬಂದ ಮೇಲೆ ಕೂಡಲೇ ಕಾರ್ಯವನ್ನು ಮುಗಿಸಿದ್ವಿ. ಅದಾಗುವಾಗ ಸಮಯವು ಕೂಡ ಸ್ವಲ್ಪ ಮೀರಿತ್ತು ಅನ್ನೋದು ನಮಗೆ ಆಮೇಲೆ ಗೊತ್ತಾಯಿತು ಅಂತಲೂ ಕೂಡ ಅನುಪಮ ಹೇಳ್ತಾ ಮುಂದುವರೆದು, ಅಪ್ಪ ಕಣ್ಮುಚ್ಚಿದ್ದ ಮೂರೇ ದಿನ ದಿನಕ್ಕೆ ಕಾರ್ಯವನ್ನು ಮಾಡಿದ್ವಿ. ಕಾಗೆ ಬಂದು ಆ ಕಾರ್ಯ ಮಾಡಿದಂತಹ ಅನ್ನವನ್ನು ಊಟವನ್ನು ತಿನ್ನಬೇಕಾಗಿತ್ತು. ಆದರೆ ಎಷ್ಟೊತ್ತಾದರೂ ಕೂಡ ಕಾಗೆ ಬರಲೇ ಇಲ್ಲ. ರಾಂಗ್ ಟೈಮ್ನಲ್ಲಿ ಕಾರ್ಯ ಆಗಿದೆ, ಅದಕ್ಕೆ ಬರಲಿಲ್ಲ ಅಂತ ಹೇಳ್ಬಿಟ್ಟು ಎಲ್ಲರೂ ಕೂಡ ಮಾತನಾಡೋದಕ್ಕೆ ಶುರು ಮಾಡ್ತಾರೆ. ಆಗ ನಾನು ಮತ್ತು ನನ್ನ ಅಜ್ಜಿಯ ತಂಗಿ ಹತ್ತಿರಕ್ಕೆ ಹೋದ್ವಿ. ಯಾಕಂದರೆ ನನ್ನ ತಂದೆಗೆ ಕ್ಲೋಸ್ ಆಗಿ ಇದ್ದಿದ್ದೇ ನಾವಿಬ್ಬರು. ನಾವು ಕೂತು ಏನೋ ತಪ್ಪಾಗಿದೆ ಬನ್ನಿ ಅಂದ ತಕ್ಷಣ ಕಾಗೆ ಬಂತು. ನಾವು ಹೋಗಿ ಹೇಳಿದ್ದಕ್ಕೆ ಅವರು ಬಂದರು ಅನ್ನೋದು ನಮಗೆ ಅರ್ಥವಾಯಿತು ಅಂತಲೂ ಕೂಡ ಅನುಪಮ ಹೇಳ್ತಾ ಒಂದಷ್ಟು ಭಾವುಕ ಕ್ಷಣಗಳನ್ನು ವಿವರಿಸ್ತಾರೆ. ಇದಾದ ಬಳಿಕ ಒಂದು ಹಾರರ್ ಸ್ಟೋರಿ ಟೈಪು ಒಂದು ಕಥೆಯನ್ನು ಹೇಳ್ತಾರೆ ಅಥವಾ ಸಂಗತಿಯನ್ನು ಹೇಳ್ತಾರೆ. ಇದನ್ನು ಕೇಳಿದ್ರೆ ಎಂಥವರಾದರೂ ಕೂಡ ಒಂದು ಕ್ಷಣ ಬೆವರಲೇಬೇಕು, ಆ ರೀತಿಯಾದಂಥ ಸಂಗತಿ ಇದು. ಆರನೇ ದಿನ ತಂಗಿಗೆ ಅಂದರೆ ತೇಜಸ್ವಿನಿ ಆನಂದ್ ಕುಮಾರ್ ಅವ್ರಿಗೆ ಆರೋಗ್ಯ ಹಾಳಾಗ್ತದೆ, ಹುಷಾರು ತಪ್ಪುತ್ತೆ. ತಲೆಯನ್ನು ಗೋಡೆಗೆ ಚಚ್ಚಿಕೊಳ್ಳೋದಕ್ಕೆ ಶುರು ಮಾಡ್ತಾಳಂತೆ, ಕಿಚಾಡೋದಕ್ಕೆ ಶುರು ಮಾಡ್ತಾಳೆ. ಹೀಗಂತ ಹೇಳ್ಬಿಟ್ಟು ನನ್ನ ತಾಯಿ ಫೋನ್ ಮಾಡಿ ಹೇಳ್ತಾರೆ. ನಾನು ಹೋದಾಗ ಅವಳು ಆರಾಮಾಗಿ ಮಾತನಾಡ್ತಿದ್ಲು. ನಾನು ಹೊರಟ ಮೇಲೆ ಮತ್ತೆ ಅದೇ ಥರ ಆಡಿದ್ಲಂತೆ. ಸ್ವಲ್ಪ ಹೊತ್ತಿನ ಬಳಿಕ ದೇವರು ಮೈ ಮೇಲೆ ಬರೋ ರೀತಿ ಈ ತಂಗಿಯು ಕೂಡ ಆಡಿದ್ಲಂತೆ. ಇದಾದ್ಮೇಲೆ ದೇವ್ರ ಹತ್ರನೇ ಕರ್ಕೊಂಡು ಹೋಗ್ತಾರೆ. ದರ್ಶನ ನಡೆಯುವಂಥ ಜಾಗಕ್ಕೆ ತಂಗಿಯನ್ನು ಕರ್ಕೊಂಡು ಹೋಗ್ತಾರೆ. ಅಮ್ಮ ಅಲ್ಲಿ ಕರ್ಕೊಂಡೋಗಿರುವಂಥ ವಿಚಾರ ಗೊತ್ತಾಗಲೇ ಇಲ್ಲ, ಆ ನಂತರ ಗೊತ್ತಾಯಿತು. ಆಗ ಅಪ್ಪನ ಆತ್ಮ ನಮ್ಮ ಜೊತೆಗೆ ಇದೆ ಅನ್ನೋದು ಅಲ್ಲಿಗೆ ಹೋದಾಗ ನಮ್ಗೆ ಗೊತ್ತಾಯಿತು. ಅದು ಬೇರೆ ಯಾರು ಅಲ್ಲ, ಅಪ್ಪನ ಆತ್ಮ. ಅಪ್ಪನ ಆತ್ಮ ಯಾಕೆ ತಂಗಿ ಮೇಲೆ ಬಂದಿದೆ ಅನ್ನೋದು ಆನಂತರ ಉತ್ತರ ರೂಪದಲ್ಲಿ ಸಿಗುತ್ತೆ. ಆ ಸಂದರ್ಭದಲ್ಲಿ ಶೂಟಿಂಗ್ ಸೆಟ್ನಲ್ಲಿ ಇದ್ರಂತೆ ಯಾರು, ಅನುಪಮ. ಅವಳ ಮೇಲೆ ಅಪ್ಪ ಬಂದಿದ್ರು ಅಂತ ಹೇಳ್ಬಿಟ್ಟು ಅಮ್ಮ ಫೋನ್ ಮಾಡಿ ಹೇಳ್ತಾರಂತೆ. ನನಗೆ ಹೋಗೋಕೆ ಇಷ್ಟ ಬರಲಿಲ್ಲ, ನಾನು ನನ್ನ ಮಕ್ಕಳ ಮದುವೆಯನ್ನು ನೋಡಬೇಕಾಗಿತ್ತು, ನನ್ನನ್ನು ಕಳುಹಿಸಬೇಡಿ, ನಾನು ಇರಬೇಕು, ನಾನು ನನ್ನ ಮಕ್ಕಳ ಮದುವೆಯನ್ನು ನೋಡಬೇಕು ಅಂತ ಹೇಳ್ಬಿಟ್ಟು ಅಪ್ಪ ತಂಗಿಯ ಮೈ ಮೇಲೆ ಬಂದು ಹೇಳಿದ್ರಂತೆ. ಹೆಣ್ಮಕ್ಕಳ ಮೇಲೆ ಹೀಗೆ ಬಂದರೆ ಅವರ ಮುಂದಿನ ಭವಿಷ್ಯ ಏನಾಗ್ಬೋದು, ದಯವಿಟ್ಟು ಹೀಗೆ ಮಾಡಬೇಡಿ, ನೆಮ್ಮದಿಯಾಗಿ ಕಳಿಸಿಕೊಡೋದಕ್ಕೆ ಆಗಲಿಲ್ಲ, ಈಗಲಾದರೂ ನೆಮ್ಮದಿಯಿಂದ ಹೋಗಿ ಅಂತ ಹೇಳ್ಬಿಟ್ಟು ಅಮ್ಮ ಕೈ ಮುಗಿದು ಕೇಳ್ಕೊಂಡಂತೆ. ಆಮೇಲೆ ಅಪ್ಪ ತಂಗಿಯ ದೇಹವನ್ನು ಬಿಟ್ಟು ಹೋದರು. ಇದಿಷ್ಟು ಅಮ್ಮ ನನಗೆ ಹೇಳಿರೋದು ಅಂತಲೂ ಕೂಡ ಅನುಪಮ ಹೇಳ್ತಾರೆ. ನೀವು ಯೋಚನೆ ಮಾಡಿ, ಇದನ್ನು ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳ್ಳಿ, ಈ ರೀತಿಯಾದಂಥ ಪರಿಸ್ಥಿತಿ ಹೇಗಿರಬಹುದು ಅಂತೇಳಿ. ಪರಸ್ಪರ ಕಾನ್ವರ್ಸೇಷನ್ಸ್ಗಳು, ಅದಕ್ಕೆ ತಕ್ಕನಾದಂತಹ ಎಕ್ಸಾಂಪಲ್ಸ್ಗಳು ಮತ್ತು ಘಟ್ ಕೆಲವು ಘಟನೆಗಳು, ಇವೆಲ್ಲದೂ ಕೂಡ ಅಷ್ಟು ವಿಚಿತ್ರವಾಗಿ ಇರ್ತವೆ ಅಲ್ವಾ. ಇನ್ನು ನಾವು ನೀವು ಯಾರು ಕೂಡ ಇಮ್ಯಾಜಿನ್ ಮಾಡ್ಕೊಳ್ಳೋಕ್ಕೆ ಸಾಧ್ಯವಿಲ್ಲ.
ಇಂತಹ ಘಟನೆಗಳು ಕೂಡ ನಡೀತಾವ ಅಂತ ಹೇಳ್ಬಿಟ್ಟು. ಇನ್ನು ಅನುಪಮ ಇದೇ ಇಂಟರ್ವ್ಯೂನಲ್ಲಿ ಇನ್ನೊಂದಷ್ಟು ವಿಚಾರಗಳನ್ನು ಹೇಳಿದ್ದಾರೆ. ಅವರ ಕಷ್ಟದ ದಿನಗಳು ಹೇಗಿತ್ತು ಅಂತ ಹೇಳಿದ್ರೆ, ಇವರು ಮಾಡಿದಂಥ ಮನೆ ಮನೆ ಏನಿತ್ತು ನೋಡಿ, ಬಾಡಿಗೆ ಮನೆ ಮಾಡಿದ್ರಲ್ಲ, ಈಗ ಸ್ವಂತ ಮನೆಯಲ್ಲಿದ್ದಾರೆ, ಸ್ವಂತ ಮನೆ ಸುಂದರವಾಗಿದೆ, ಎಲ್ಲದೂ ಕೂಡ ಕರೆಕ್ಟ್. ಬಟ್ ಈ ಹಿಂದೆ ಕಷ್ಟದಲ್ಲಿದ್ದಂಥ ಸಂದರ್ಭದಲ್ಲಿ ಒಂದು ಬಾಡಿಗೆ ಮನೆ ಮಾಡ್ತಾರೆ. ಆ ಬಾಡಿಗೆ ಮನೆ ಮಾಡಿದಂಥ ಸಂದರ್ಭದಲ್ಲಿ ಇವ್ರದ್ದು ಏನು ಪ್ಲಾನ್ ಇತ್ತು ಅಂತ ಹೇಳಿದ್ರೆ, ಒಂದು ಮನೆ, ಇವರಿಗೆ ಒಂದು ಮನೆ ಬೇಕು, ಜೊತೆಗೆ ಶೂಟಿಂಗ್ ಮನೆ ಮಾಡಿಬಿಡೋದು. ಶೂಟಿಂಗ್ ಮನೆ ಮಾಡಿದ್ರೆ ಒಂದು ಬಾಡಿಗೆ ಬರ್ತಾ ಇರ್ತದೆ. ಶೂಟಿಂಗ್ ಅವರಿಗೆ ಬಾಡಿಗೆ ಕೊಟ್ಟರೆ ಅವರೊಂದಷ್ಟು ಬಾಡಿಗೆಯನ್ನು ಕೊಡ್ತಾರೆ, ಇವ್ರಿಗೆ ಸ್ಟೇ ಆಗೋದಕ್ಕೂ ಒಂದು ಸೂರು ಸಿಕ್ಕಿದಂಗೆ ಆಗುತ್ತೆ, ಎರಡು ಕೂಡ ಆಗುತ್ತಲ್ಲ ಅಂತ ಹೇಳ್ಬಿಟ್ಟು ಒಂದು ಮನೆಯನ್ನು ಮಾಡ್ತಾರೆ. ಬಟ್ಟು ದುರಾದೃಷ್ಟವಶಾತ್ತು ಆ ಮನೆ ಇವ್ರ ಕೈ ಹಿಡಿಯೋದಿಲ್ಲ, ಸಾಲ ವಿಪರೀತ ಆಗುತ್ತೆ. ಈ ಮನೆಗೋಸ್ಕರ ಸಾಕಷ್ಟು ದುಡ್ಡನ್ನು ಹಾಕಿರ್ತಾರೆ. ಒಂದು ಸೆಟ್ ರೀತಿನೇ ಆಗಬೇಕಲ್ವಾ. ಆ ಮನೆಯನ್ನು ತುಂಬ ಚೆನ್ನಾಗಿ ಸಿಂಗರಿಸಿ ಸೀರಿಯಲ್ಗಳಿಗೆ ಶೂಟಿಂಗಿಗೆ ಹೇಗೆ ಬೇಕೋ ಹಾಗೆಲ್ಲ ರೆಡಿ ಮಾಡಬೇಕಲ್ಲ, ಅದಕ್ಕೆ ಸುಮಾರು ಖರ್ಚಾಗುತ್ತೆ, ಸಾಲಗೆಲ್ಲ ಮಾಡ್ಕೊಳ್ತಾರೆ. ನಂತರ ಇವ್ರಿಗೆ ಗೊತ್ತಾಗುತ್ತೆ ಆ ಮನೆಯಲ್ಲಿ ಪಾಸಿಟಿವ್ ಎನರ್ಜಿ ಅನ್ನೋದೇ ಇರಲಿಲ್ಲ ಅಂತೇಳಿ. ಎಷ್ಟೇ ಪೀಠೋಪಕರಣ ತುಂಬಿಸಿದ್ರು ಆ ಮನೆಯಲ್ಲಿ ಎಕೋ ಬರ್ತಿತ್ತಂತೆ. ರಾತ್ರಿ ಆದರೆ ಸಾಕು ಮೊದಲ ಮಹಡಿಗೆ ಹೋಗೋದಕ್ಕೆ ಧೈರ್ಯವೇ ಬರ್ತಿರ್ಲಿಲ್ವಂತೆ. ಎಲ್ಲಕ್ಕಿಂತ ಹೆಚ್ಚಾಗಿ ಆ ಮನೆಗೆ ಹಾವುಗಳು ಬರ್ತಿದ್ವಂತೆ. ಮರದಿಂದ ರೂಮ್ ಒಳಗೆ ಹಾವು ಹಾರ್ತಾ ಇದ್ವಂತೆ. ನಮ್ಮ ಜೀವನದಲ್ಲಿ ನಡೆದಂಥ ಈ ಘಟನೆ ಇದೆಯಲ್ಲ, ಇದನ್ನು ಎಲ್ಲೂ ಕೂಡ ಹೇಳಿರಲಿಲ್ಲ, ಇವತ್ತೇ ಹೇಳ್ತಿರೋದು ಅಂತ ಹೇಳ್ಬಿಟ್ಟು ಈ ವಿಚಾರವನ್ನು ಕೂಡ ಹೇಳಿದ್ದಾರೆ. ಇನ್ನು ಶೂಟಿಂಗ್ ಮಾಡಿ ನನಗೂ ನನ್ನ ತಾಯಿಗೂ ತುಂಬ ಗಲಾಟೆ ಆಗ್ತಿತ್ತು. ನಾವಿಬ್ಬರು ಒಂದೇ ಮನೆಯಲ್ಲಿ ಇರೋದು ಅಸಾಧ್ಯವಾಗಿತ್ತು. ಹೀಗಾಗಿ ನಾನು ಸಪ್ರೇಟಾಗಿಯೇ ಇರಬೇಕು ಅಂತೇಳಿ ನಿರ್ಧರಿಸಿದೆ ಅಂತಲೂ ಕೂಡ ಇಲ್ಲಿ ಅನುಪಮ ತಮ್ಮ ಮನಸ್ಸಿನ ಮಾತನ್ನು ಹೇಳ್ತಾರೆ. ಇದಾದ ಬಳಿಕ ಆಗೆಲ್ಲ ಸೀರಿಯಲ್ಗಳಿಗೆ ಶೂಟಿಂಗ್ ಮನೆ ಕೊಡೋದು ಫೇಮಸ್. ನಾವು ಮೂರು ಜನ ಫ್ರೆಂಡ್ಸ್ ಸೇರಿಕೊಂಡು ಮಾಡಿದ್ದು. ನನ್ನ ತಾಯಿಗೆ ಹೇಳಿದ್ದೆ ಸಾಲ ಕೊಡಿಸು ಅಂತ ಹೇಳ್ಬಿಟ್ಟು. ಒಂದು ಮನೆಯನ್ನು ಬಾಡಿಗೆ ತಗೊಂಡ್ವಿ. ಆಗ ಅದಕ್ಕೆ ಒಂದು ಲಕ್ಷ ಇತ್ತು ಬಾಡಿಗೆ. ಅಷ್ಟೊಂದು ಮನೆಗೆ ಪೇಂಟ್ ಮಾಡಿಸ್ಬೇಕಾಗಿತ್ತು, ಇಂಟೀರಿಯರ್ ಮಾಡಿಸ್ಬೇಕಿತ್ತು, ಫರ್ನಿಚರ್ ಮಾಡಿಸ್ಬೇಕಿತ್ತು. ಇಡೀ ಮನೆಗೆ ಸೆಟ್ ಮಾಡಿದ್ವಿ, ಇಡೀ ಮನೆಗೆ ಪ್ರಾಪರ್ಟಿ ತುಂಬಿಸಿದ್ವಿ. ಆದರೂ ಕೂಡ ಒಂದು ಪಿನ್ ಬಿದ್ದರೂ ಕೂಡ ಸೌಂಡ್ ಆಗ್ತಿತ್ತು, ಏಕೋ ಬರ್ತಿತ್ತು. ಇದು ಸರಿಯಾಗೋದಿಲ್ಲ ಅಂತ ಹೇಳಿ ತೀರ್ಮಾನಿಸಿ ನಂತರ ಬಿಟ್ಟಾಕ್ಬಿಡ್ತಾರೆ. ಬಟ್ ಇದು ಇವರು ಮತ್ತು ಇವ್ರ ತಾಯಿ ನಡುವೆ ದೊಡ್ಡ ಗಲಾಟೆಯನ್ನೇ ಶುರು ಆಗಿತ್ತಂತೆ. ಅಕ್ಕ ಸೀರಿಯಲ್ನಲ್ಲಿ ಬರ್ತಿದ್ದಂಥ ಸಂಭಾವನೆಯನ್ನು ಇವರು ಈ ಬಾಡಿಗೆ ಮನೆಗೆ ಕೊಡಬೇಕಾಗಿತ್ತು. ಮೊದಲೇ ಶೂಟಿಂಗಿಗೆ ಯಾರೂ ಬರ್ತಿರ್ಲಿಲ್ಲ, ಬಾಡಿಗೆಗೆ ಸಾಲ ಕೊಡಬೇಕಾಗಿತ್ತು, ಕರೆಂಟ್ ಬಿಲ್ ಕಟ್ಟಬೇಕಾಗಿತ್ತು. ಅದನ್ನು ಸಂಭಾಳಿಸಲು ನನ್ನ ತಾಯಿ ಇನ್ನೊಂದು ಮನೆಯನ್ನು ಮಾಡಿದ್ರು, ಯಾವುದೂ ವರ್ಕ್ ಆಗಲಿಲ್ಲ. ಬೇಡ ಇದೆಲ್ಲ ಬಿಟ್ಬಿಡು ಅಂತಲೂ ಕೂಡ ಹೇಳ್ತಾರೆ. ಅಮ್ಮ ಹ್ಞೂ ಇದು ಯಾವುದನ್ನು ಕೂಡ ಹೇಳಿದ್ರು ನಾನು ಕೇಳಿಲ್ಲ. ನಾನು ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅಮ್ಮ ಹಠಕ್ಕೆ ಬಿದ್ದರು. ನಾನು ಅಮ್ಮನ ಜೊತೆಗೆ ಮಾತು ಬಿಟ್ಟೆ. ಶೂಟಿಂಗ್ ಮನೆ ಕಡೆಗೆ ಹೋಗೋದನ್ನೇ ನಿಲ್ಲಿಸಿದೆ. ಬಾಡಿಗೆ ಕಟ್ಟೋಕೆ ಆಗ್ತಿರ್ಲಿಲ್ಲ. ಒಂದಷ್ಟು ಲಕ್ಷ ಸಾಲವಾಯಿತು. ಎರಡು ವರ್ಷ ಆದಮೇಲೆ ಶೂಟಿಂಗ್ ಮನೆ ನಿಲ್ಲಿಸೋದಾಗಿಯೂ ಕೂಡ ಅಮ್ಮ ಹೇಳಿದ್ರು. ಅಷ್ಟರಲ್ಲಿ ಎಷ್ಟೊಂದು ಸಾಲವಾಗಿತ್ತು ಅಂತ ಹೇಳಿದ್ರೆ ನೀವು ನಂಬೋದಿಲ್ಲ, ಅಷ್ಟು ಸಾಲ ಆಗಿತ್ತು.
ಬಟ್ ಅಲ್ಲಿಂದ ಹಂತ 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 ಹಂತವಾಗಿ ಎಲ್ಲವನ್ನು ಕೂಡ ಸರಿ ಮಾಡ್ತಾ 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 ಇಲ್ಲಿಗೆ ಬಂದು ನಿಂತಿದ್ದೀನಿ. ಇವತ್ತಿಗೆ ಓಕೆ, ಎಲ್ಲವೂ ಕೂಡ ಸಾಲ ಆಗಿಲ್ಲ, ಎಲ್ಲವೂ ಕೂಡ ತೀರಿದೆ, ಒಂದು ನೆಮ್ಮದಿಯಾದಂಥ ಬದುಕನ್ನು ಸಾಗಿಸಬೇಕು ಅನ್ನುವಂಥ ಹಂತಕ್ಕೆ ಬಂದು ನಿಂತಿದ್ದೀನಿ ಅನ್ನೋದನ್ನು ಹೇಳುವಾಗ ಎಂಥವರಿಗಾದರೂ ಕೂಡ ಅನುಪಮ ಅಂತ ಹೆಣ್ಮಗಳ ಬಗ್ಗೆ ಹೆಮ್ಮೆ ಬರದೆ ಇರಲಾರ್ದು. ಒಬ್ಬಳು ಹೆಣ್ಣುಮಗಳು ಗಂಡು ಮಗುವಿಗೆ ಸರಿಸಮಾನಾಗಿ ನಿಂತು ದುಡಿದು ಇಷ್ಟು ರಾಯಲ್ ಆಗಿ ಮತ್ತು ಇಷ್ಟು ಸುಂದರವಾದಂಥ ಜೀವನವನ್ನು ಸಾಗಿಸ್ತಿರೋದ್ರ ಬಗ್ಗೆ ಸಹಜವಾಗಿ ಹೆಮ್ಮೆ ಬಂದೇ ಬರುತ್ತೆ. ನಿಮ್ಮ ಹೆಮ್ಮೆಯ ಮಾತುಗಳು ಏನು ಅನುಪಮ ಬಗ್ಗೆ, ಅನುಪಮ ಎದುರಿಸಿದಂಥ ಈ ದಿನಗಳ ಬಗ್ಗೆ ಮತ್ತು ಅನುಪಮ ಹೇಳಿದಂತಹ ತಂದೆಯ ಆತ್ಮದ ಬಗ್ಗೆ ನಿಮಗೇನು ಅನಿಸುತ್ತೆ? ದಯವಿಟ್ಟು ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.